Voice of public ವೀಕ್ಷಕರಿಗೆ ನನ್ನ ಆತ್ಮೀಯ ಸ್ವಾಗತ. ಪಣಂಬೂರು ಪ್ರದೇಶದಲ್ಲಿ ಬೀಡಾಡಿ ದನಗಳ ಹಾವಳಿಯಿಂದ ಮೂವರು ದಾರುಣವಾಗಿ ಮೃತಪಟ್ಟಿರುವ ಘಟನೆ ಜನರಲ್ಲಿ ತೀವ್ರ ಆಕ್ರೋಶ ಮೂಡಿಸಿದೆ. ಇವುಗಳನ್ನು ಹಿಡಿದು ಗೋಶಾಲೆಗೆ ಒಪ್ಪಿಸಬೇಕು ಎಂಬ ಆಗ್ರಹ ಮತ್ತೊಮ್ಮೆ ಜೋರಾಗಿ ಕೇಳಿಬಂದಿದೆ. ಇಂದು ಬೆಳಿಗ್ಗೆ ಬಂಟ್ವಾಳ ಬೀಚ್ ರೋಡ್ ನಾರಾಯಣಗುರು ವೃತ್ತಕ್ಕೆ ಇನೋವಾ ಕಾರು ಡಿಕ್ಕಿ ಹೊಡೆದು ಮೂವರು ಪ್ರಾಣ ಕಳೆದುಕೊಂಡಿದ್ದರು. ಇದರ ಬೆನ್ನಲ್ಲೇ ಪಣಂಬೂರು ಬೀಚ್ ರಸ್ತೆ ಸಿಗ್ನಲ್ ಬಳಿ ಇಂದು ಮಧ್ಯಾಹ್ನ ಮತ್ತೊಂದು ಭೀಕರ ಸರಣಿ ಅಪಘಾತ ಸಂಭವಿಸಿದೆ. ಈ ಅಪಘಾತದಲ್ಲಿ ರಿಕ್ಷಾದಲ್ಲಿದ್ದ ಮೂವರು ಸ್ಥಳದಲ್ಲೇ ಪ್ರಾಣ ಕಳೆದುಕೊಂಡಿದ್ದಾರೆ.
ಈ ಅಪಘಾತಕ್ಕೆ ಕಾರಣ ರಸ್ತೆ ಮಧ್ಯೆ ಏಕಾಏಕಿ ಬಂದ ಬೀಡಾಡಿ ದನಗಳು. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಣಂಬೂರು ಸಿಗ್ನಲ್ ಬಳಿ ದನಗಳು ರಸ್ತೆ ಮಧ್ಯೆ ಬಂದ ತಕ್ಷಣ ಅದರ ಹಿಂದಿದ್ದ ಬುಲೆಟ್ ಟ್ಯಾಂಕರ್ ಸಡನ್ ಬ್ರೇಕ್ ಹಾಕುತ್ತದೆ. ಅದರ ಹಿಂದೆ ನಿಂತಿದ್ದ ನತದೃಷ್ಟ ರಿಕ್ಷಾ, ಅದರ ಹಿಂದೆ ಇನೋವಾ ಕಾರು ಹಾಗೂ ಅದರ ಹಿಂದೆ ಮತ್ತೊಂದು ಬುಲೆಟ್ ಟ್ಯಾಂಕರ್, ಹೀಗೆ ಕ್ಷಣಾರ್ಧದಲ್ಲಿ ಒಂದಕ್ಕೊಂದು ಸರಣಿ ಅಪಘಾತ ಸಂಭವಿಸುತ್ತದೆ. ಇನೋವಾ ಕಾರು ಎಡಕ್ಕೆ ಸರಿದರೂ ವೇಗವಾಗಿ ಬಂದ ಟ್ಯಾಂಕರ್ ಇನೋವಾಗೆ ಡಿಕ್ಕಿ ಹೊಡೆದು ಅಲ್ಲಿಂದ ನೇರವಾಗಿ ರಿಕ್ಷಾಗೆ ಡಿಕ್ಕಿ ಹೊಡೆಯುತ್ತದೆ. ರಿಕ್ಷಾ ಮುಂದಿದ್ದ ಮತ್ತೊಂದು ಟ್ಯಾಂಕರ್ಗೆ ಬಡಿದು ಎರಡು ಲಾರಿಗಳ ನಡುವೆ ಅಪ್ಪಚ್ಚಿಯಾಗಿ ಮೂವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ.
ಮೃತರು ಉಳ್ಳಾಲ ಸಮೀಪದ ಮೊಂಟಿಪದವು ನಿವಾಸಿಗಳೆಂದು ಪ್ರಾಥಮಿಕ ಮಾಹಿತಿ. ರಿಕ್ಷಾದಲ್ಲಿ ಮೂರು ಗೋಣಿಗಳಷ್ಟು ತಂಬಾಕು ಇದ್ದು ವಾಹನ ಸಂಪೂರ್ಣ ರಕ್ತಸಿಕ್ತವಾಗಿದೆ. ಅದೃಷ್ಟವಶಾತ್ ಇನೋವಾ ಕಾರಿನಲ್ಲಿದ್ದವರು ಪವಾಡ ಸದೃಶವಾಗಿ ಪಾರಾಗಿದ್ದಾರೆ. ಅಪಘಾತದ ನಂತರ ರಿಕ್ಷಾದಲ್ಲಿ ಸಿಲುಕಿದ್ದವರನ್ನು ಹೊರತೆಗೆಯಲು ಪೊಲೀಸರು ಮತ್ತು ಸಾರ್ವಜನಿಕರು ಹರಸಾಹಸ ಪಡಬೇಕಾಯಿತು. ಕ್ರೇನ್ ಮೂಲಕ ರಿಕ್ಷಾವನ್ನು ತೆರವು ಮಾಡಲಾಗಿದ್ದು, ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಪಣಂಬೂರಿನಲ್ಲಿ ಟ್ರಾಫಿಕ್ ಜಾಮ್ ಉಂಟಾಯಿತು. ಪಣಂಬೂರು ಭಾಗದಲ್ಲಿ ಹಲವಾರು ಬೀಡಾಡಿ ದನಗಳಿದ್ದು ಇವುಗಳಿಂದ ಸಾಕಷ್ಟು ಅಪಘಾತ ಸಂಭವಿಸಿದೆ. ಹಲವಾರು ಸಮಯಗಳಿಂದ ಬೀಡಾಡಿ ದನಗಳು ರಸ್ತೆ ಮಧ್ಯೆ ಬಂದು ಸಂಚಾರಕ್ಕೆ ಅಡಚಣೆ ಉಂಟು ಮಾಡುತ್ತಿವೆ. ಇವುಗಳು ಯಾರ ದನಗಳೆಂದು ತಿಳಿದು ಬಂದಿಲ್ಲ. ಕೆಲವರು ದನ ಸಾಕಿದವರು ಅವುಗಳನ್ನು ಎಲ್ಲೆಂದರಲ್ಲಿ ಬಿಡುತ್ತಿದ್ದಾರೆ ಎಂಬ ಆರೋಪವೂ ಕೇಳಿ ಬರುತ್ತಿದೆ.
ಬೀಡಾಡಿ ದನಗಳು ರಸ್ತೆಯಲ್ಲಿ ಸಂಚರಿಸಿ ಸಂಚಾರಕ್ಕೆ ಅಡಚಣೆ ಉಂಟು ಮಾಡುತ್ತಿವೆ. ಇವುಗಳನ್ನು ಹಿಡಿದು ಗೋಶಾಲೆಗೆ ಒಪ್ಪಿಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಬೀಡಾಡಿ ದನಗಳಿಂದ ಮೂವರ ಪ್ರಾಣಪಕ್ಷಿ ಹಾರಿ ಹೋಗಿದ್ದು, ಇನ್ನೊಮ್ಮೆ ಇಂತಹ ದುರಂತ ನಡೆಯದಂತೆ ಪಶು ಇಲಾಖೆ ಈ ಗೋವುಗಳನ್ನು ಹಿಡಿದು ಗೋಶಾಲೆಗೆ ಒಪ್ಪಿಸುವ ಮೂಲಕ ಇಂತಹ ದುರಂತ ಸಂಭವಿಸದಂತೆ ಎಚ್ಚರ ವಹಿಸಬೇಕಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಬೀಡಾಡಿ ದನಗಳಿಂದ ಎಷ್ಟೆಲ್ಲ ಅಪಾಯ ಇದೆ ಎನ್ನುವುದು ನಿಧಾನವಾಗಿ ಅರ್ಥವಾಗುತ್ತಿದೆ. ಪಶು ಇಲಾಖೆ ಇನ್ನಾದರೂ ಈ ಗೋವುಗಳನ್ನು ಹಿಡಿದು ಗೋಶಾಲೆಗೆ ಒಪ್ಪಿಸಿ ಅಪಘಾತ ನಡೆಯದಂತೆ ಎಚ್ಚರ ವಹಿಸಬೇಕಾಗಿದೆ.